ಸಮಾರಂಭದಲ್ಲಿ ಘಟಾನುಘಟಿಗಳು ಕುಳಿತುಕೊಂಡಿದ್ದಾರೆ. ನನಗೆ ಹೆದರಿಕೆ ಆಗ್ತದೆ ಮಾತಾಡಲಿಕ್ಕೆ, ಬಂಟ್ ಸಂಘ ಅಧ್ಯಕ್ಷನಾಗಿಯೂ, ಯಾಕೆಂದರೆ ಕನ್ನಡ ಮಾತನಾಡುವಾಗ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ಸ್ವಲ್ಪ ಹೆದರಿಕೆ. ಇವತ್ತು ಒಂದು ಹೇಳ್ತೇನೆ, ಕುಸುಮೋದರ ಶೆಟ್ಟಿಯವರ ಇವತ್ತು ದಿನ ಅದನ್ನು ಸುವರ್ಣ ಅಕ್ಷರದಲ್ಲಿ ಬರೆದಿಡಬೇಕಾದ ದಿನ. ಅದರ ಒಟ್ಟಿಗೆ ನಮಗೆ ಈ ಭಾಗ್ಯ ಕೊಟ್ಟದ್ದಾಗಿ ನಮ್ಮ ದಿನ ಸಹ ಇವತ್ತು ಸುವರ್ಣ ಅಕ್ಷರದಲ್ಲಿ ಬರೆದಿಡಬೇಕಾದ ದಿನ ಆಗ್ತದೆ. ಇಂಡಿಯಾದೇ, ಭಾರತದೇ ತಗೊಳ್ಳುವ 140 ಕೋಟಿ ಜನರಿದ್ದಾರೆ. ಎಲ್ಲರೂ ಹೇಳುವುದೆಂತ, ನಂದು ದೊಡ್ಡ ರಾಮಾಯಣ, ನಂದು ಮಹಾಭಾರತ. ಅದೇ ಬರೆಯುವಂಥ ರಾಮಾಯಣ ಮಹಾಭಾರತ ಎಲ್ಲರಿಗೆ ಆಗುವುದಿಲ್ಲ. ಗ್ರಂಥ, ಇವರು ಪುಸ್ತಕ ಬಿಡುಗಡೆ ಮಾಡಿದ್ದಲ್ಲ, ಗ್ರಂಥ ಬಿಡುಗಡೆ ಮಾಡಿದ್ದು ಕುಸುಮೋದರ ಗ್ರಂಥ. ಸುಮಾರು 328 ಪುಟಗಳ ಅತ್ಯಂತ ಉತ್ಕೃಷ್ಟವಾದ ಗ್ರಂಥ ಎಂದರೆ ಇವತ್ತಿನ ಬಿಡುಗಡೆಯಾದ ಕುಸುಮೋದರ ಗ್ರಂಥ. ಸಾದ ಜನರೆಲ್ಲ ಪುಸ್ತಕ ಬಿಡುಗಡೆ ಮಾಡ್ತಾರೆ ನೋಡಿ. ಯಾಕೆಂದರೆ ಅವರು ನನಗೆ ಒಂದು ಖುಷಿ ಅಂದರೆ ಯಾವಾಗಲೂ ಅವ್ರು ಹೇಳ್ತಾರೆ, ಒಂದು ರಾತ್ರಿ ಬಂಟ್ಸ್ ಸಂಘದ ರಾತ್ರಿ ಶಾಲೆಯಲ್ಲಿ ಕಲಿತು ಇವತ್ತು ಇಷ್ಟು ದೊಡ್ಡ ಪುಸ್ತಕ ಬಿಡುಗಡೆ ಮಾಡುವ ಸ್ಥಿತಿಗೆ ಬಂದಿದ್ದಾರಲ್ಲ, ಅಷ್ಟು ದೊಡ್ಡದು. ಅದು ಅವರು ಯಾಕೆ ಬಂದರಂದರೆ ಅವರ ಸಮಾಜಮುಖಿ ಯೋಚನೆ ಮತ್ತು ಯೋಜನೆ ತುಂಬ ಖುಷಿ ಆಗ್ತದೆ. ಅವರು ಮಾತಾಡೋದು ಮಾತ್ರ ನಿಷ್ಠುರವಾದಿ, ಯಾರಿಗೆ ಬಿಡುವುದಿಲ್ಲ ಅವರು. ನಿಷ್ಠುರವಾದಿ ಅಂದರೆ ಬೇಡದನ್ನು ಮಾಡೋದಿಲ್ಲ, ಎಷ್ಟು ಬೇಕಾ ಅಷ್ಟೇ ಮಾತಾಡೋದು, ಯಾರಿಗೆ ಹೆದರೋದಿಲ್ಲ. ಅವ್ರು ಹೇಳ್ತಾರೆ, ನಾನು ಹೆದರುವುದು ಖಾಲಿ ದೇವರಿಗೆ ಮಾತ್ರ ಅಂತ. ಸತ್ಯಕ್ಕೆ ಅಂದರೆ ಸತ್ಯಕ್ಕೆ ಬೆಲೆ ಉಂಟು, ಸುಳ್ಳಿಗೆ ಬೆಲೆ ಇಲ್ಲ ಅಂತ. ಇವತ್ತಿನ ಸಮಾರಂಭಕ್ಕೆ ಬರೋಡಾದಿಂದ ಶಶಿಧರ್ ಶೆಟ್ಟರವರು, ಕೆ ಕೆ ಶೆಟ್ಟರವರು, ಇಬ್ಬರು ನನ್ನ ಸನ್ಮಿತ್ರ ಮಿತ್ರರು, ಅಷ್ಟು ದೂರದಿಂದ ಬರಬೇಕಾದ್ರೆ ನೋಡಿ ಅದರ ವೆಯ್ಟೇಜ್ ಎಷ್ಟು ಅಂತ ನಮಗೆ ಗೊತ್ತಾಗ್ತದೆ. ಅದರ ಒಟ್ಟಿಗೆ ನಮ್ಮ ಮುಂಬೈ ಮರಾಠಿ ಮಣ್ಣಿನ ಕನ್ನಡದ ಮಹಾಗುರು ಉಪಾಧ್ಯಾಯರು ಅವರು ಸುಮಾರು ಜನರ ಹಾಗೆ ಪುಸ್ತಕ ಬಿಡುಗಡೆಗೆ ಸಹಾಯ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವರು ಮಾತಾಡುವುದು ಕೇಳುವುದೇ ಒಂದು ಚೆನ್ನ. ಅದರೊಟ್ಟಿಗೆ ಊರಿನಲ್ಲಿ ಕಾರ್ಕಳದ ಭುವನೇಂದ್ರ ಕಾಲೇಜಿನ ಪ್ರಾಂಶುಪಾಲರು ಡಾಕ್ಟರ್ ಮಂಜುನಾಥ್ ಕೋಟ್ಯಾನ್ನವರು, ನನ್ನ ಹೆಂಡತಿ ಕಲ್ತಿದ್ದು ಅಲ್ಲಿ, ನಾನು ಹೇಳಿದೆ ಅವರಿಗೆ.
ಇಂಥ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಸಂತೋಷ ಆಗ್ತದೆ. ದಿನೇಶ್ ಶೆಟ್ಟಿ ಅವರಿಗೆ ಹೇಳಿದರು, ದಿನೇಶ್ ಶೆಟ್ಟಿ ನಾನು ಎಣಿಸಲಿಲ್ಲ ದಿನೇಶ್ ಶೆಟ್ಟಿ ಇಷ್ಟು ಚೆನ್ನಾಗಿ ಒಂದು ಬರೀತಾರೆ ಅಂತ. ನಿಜವಾಗಿ ಒಂದು ಅಭಿಮಾನ ಆಗ್ತದೆ ಅವರಿಗೆ. ನಮ್ಮ ನಮ್ಮ ಸಾಹಿತಿಗಳಲ್ಲಿ ಅವರೊಬ್ಬ ಉತ್ಕೃಷ್ಟ ಸಾಹಿತಿ ಅಂತ ಹೇಳೋದು ನನಗೆ ಮತ್ತಷ್ಟು ಅಭಿಮಾನ ಆಗ್ತದೆ. ಹೆಚ್ಚು ಮಾತಾಡಿ ಹೋಗುವುದಿಲ್ಲ. ಯಾರು ಹೇಳಿದ್ದಾರೆ 6 ಗಂಟೆಗೆ ಲೈಟ್ ತೆಗೆದಾರಂತೆ. ಕುಸುಮ ಎಂದರೆ ಹೂ, ನಿಮ್ಗೆ ಗೊತ್ತುಂಟು. ಉದರ ಅಂದರೆ ಹೊಟ್ಟೆ, ಅಂದರೆ ಹೊಟ್ಟೆಯಲ್ಲಿ ಉದಿಸಿದ ಕುಸುಮ ಅಂದರೆ ಬ್ರಹ್ಮನಾಗಿ ಅವರು ಅಲ್ವಾ. ಅಂದರೆ ಅಷ್ಟು. ಮತ್ತೊಂದು ವಿಷಯ ಹೇಳಬೇಕು, ಅವರು ಕಷ್ಟದ ವಿಷಯ ಯಾರಿಗೂ ಗೊತ್ತುಂಟಾ ಅವರೇ ಜೀವನದಲ್ಲಿ ಮುಂದೆ ಬರುದು. ಅಷ್ಟು ಕಷ್ಟಪಟ್ಟಿದ ಅದರ ಬೆಲೆ ಅವರಿಗೇ ಗೊತ್ತಾಗುತ್ತೆ. ಮತ್ತೊಂದು ವಿಷಯ ಹೇಳ್ತೇನೆ, ನಾನು ನನ್ನ ಸುಚಿತ್ನಲ್ಲಿ ಕುಳಿತುಕೊಂಡಿದ್ದೇನೆ. ಮುಂದಿನ ಬರುವ ಜನ್ಮ ಒಂದಿದ್ದರೆ ನನಗೆ ಸುಚಿತಿನಾಗೆ ಕನ್ನಡ ನಿರರ್ಗಳ ಮಾತಾಡಲಿಕ್ಕೆ ದೇವರಲ್ಲಿ ಅನುಗ್ರಹವನ್ನು ಬೇಡಿ. ಇವತ್ತಿನ ಅತಿಥಿ ಗಣ್ಯರು ಶಾಂತರಾಮ್ ಶೆಟ್ಟರು ಯಾರಾದರೂ ಬಿಟ್ಟು ಹೋಗಿ ಕ್ಷಮಿಸಬೇಕು. ಮತ್ತು ನಮ್ಮ ಕರ್ನಾಟಕ ಮಲ್ಲದ ಪಾಲೆತ್ತಾಡಿ ಅಶೋಕ್ ಪಕ್ಕಳ ಮತ್ತು ಎಲ್ಲ ನಿಮ್ಮ ಕನ್ನಡ ನಿಮ್ಮ ಬಂದಿರುವ ನನ್ನ ಕನ್ನಡ ಅಭಿಮಾನಿಗಳು ಹಾಗೂ ಸಾಹಿತ್ಯ ಅಭಿಮಾನಿಗಳಿಗೆ ನನ್ನ ವಂದನೆಗಳನ್ನು ಅರ್ಪಿಸಿ, ಕುಸುಮಾಧರ ಶೆಟ್ಟಿಯವರಿಗೆ ಇನ್ನುಳಿದ ಆಯುಷ್ಯವನ್ನು ಇನ್ನೊಂದು ಗ್ರಂಥ ಬರೆಯಲಿಕ್ಕೆ ಸಹ ದೇವರು ಅನುಗ್ರಹ ಮಾಡಲಿ ಎಂದು ಹೇಳುತ್ತಾ, ಇಲ್ಲಿ ಬಂದವರಿಗೆಲ್ಲ ನಿಮ್ಮ ಬಂಟರ ಸಂಘದ ಅಧ್ಯಕ್ಷನಾಗಿ ನಿಮಗೆ ವಂದನೆಗಳನ್ನು ಅರ್ಪಿಸುತ್ತಾ ನಮೋ ನಮೋ.
ಒಂದು ಗುರು ವಂದನೆಯನ್ನು ಮಾಡಿದ್ದಾರೆ. ಮತ್ತೊಂದು ಮುಂಬಾಬರು ತುಂಬಾ ಖುಷಿ ಆಯ್ತು. ಒಂದು ಉಪಾಧ್ಯಾಯರು ಹೇಳಿದರು, ನಮ್ಗೆ ಅವ್ರು ಗುರುತಿಲ್ಲ, ಅವರು ಲತಾ ಕಲಾ ಕಲಾ
ಪುಸ್ತಕ ನಾನು ಎಲ್ಲ ತಗೊಳ್ತೇನೆ ಹೋಗುವ ಅಂತ ಹೇಳಿದೆ.
ಪುಸ್ತಕ ನಾನು ಎಲ್ಲ ತೆಗೊಳ್ತೇನೆ ಹೋಗುವ ಅಂತ ಹೇಳಿದೆ.
ನಮಗೆ ಇಲ್ಲಿ ಕರೆಸಿದ್ದಕ್ಕೆ ಕೆ ಡಿ ಶೆಟ್ಟರೆ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಯಾಕೆಂದರೆ ಕೆ ಡಿ ಶೆಟ್ಟರು ಅದು ಒಂದು ಸಂಸ್ಥೆ, ಅದು ವ್ಯಕ್ತಿಯಲ್ಲ. ಹಾಗಾಗಿ ನಮ್ಮ ಬಂಟರ ಸಂಘದ ತುಂಬ ಅಭಿಮಾನಿ ಮತ್ತು ದಾನಿಸ ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.